ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to another video. ಸದ್ಯಕ್ಕ ನಮ್ಮ ಜೊತೆ ನಮ್ಮ ವಿಶ್ವಾಸ್ ಶಾನ್ಭೋಗ್ರಿದ್ದಾರೆ. ನಾನು ಅವರು ಈಗ ಚಿಕ್ಕಜಾಲ ರೂಟಲ್ಲಿ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ನಮ್ಮ ಏನಂತೀರಾ, ಇರಿ ಸ್ವಲ್ಪ ವೈಡ್ ಆ್ಯಂಗಲ್ ಮಾಡ್ಕೊಂಬಿಡ್ತೀನಿ. ನಮ್ಮ ಹೊಸ ಬಡ ದೋಸ್ತ್ಕ ಲೈಟ್ಗಳು ತೊಗೋಬೇಕಿಲ್ಲ. ಲಾಸ್ಟ್ ಟೈಮ್ ಲಾಸ್ಟ್ ಎರಡು ಗಾಡಿಗೂ ಅಲ್ಲೇ ಲೈಟ್ಗಳು ತೊಗೊಂಡಿದ್ದು. ಸಿಟಿಯಾಗ ಸಿಗ್ತದೆ, ಇಲ್ಲೆಲ್ಲ ಪರಿಚಯ ಆಗೋರೆ, ಪ್ಲಸ್ ಗೊತ್ತಿರೋ ಅಂಗಡಿ ಹೋಗಿ ತಗೊಂಡು ಹಂಗೆ ಫ್ಲೈಓವರ್ ಮೇಲೆ ಹತ್ಬಿಟ್ಟು ನೆಲಮಂಗ್ಲ ಹೋಗ್ಬಿಡೋದು. ಕಂಟೈನರ್ ಆಲ್ಮೋಸ್ಟ್ ಆಗೋಗಿದೆ ಅಂತೆ. ಈ ವ್ಲಾಗ್ ಮಾಡೋ ಟೈಮ್ಗೆ ನಾನು ಇನ್ನೂ ಕಂಟೈನರ್ ವೀಡಿಯೋ ಬಿಟ್ಬಿಟ್ಟು ಬರೋಕೆ ವೀಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಕಂಟೈನರ್ ರೆಡಿ ಆಗಿದೆ. ಸಣ್ಣ ಪುಟ್ಟ ಚೇಂಜಸ್ ನೋಡಿಬಿಟ್ಟು ಪೇಂಟ್ ಮಾಡ್ಸೋದು ಕೆಲಸ. ಹೋಗಿ ಚೆಕ್ ಮಾಡ್ಕೊಂಡ್ ಬರೋಣ ಬರ್ರಿ. ಡೈರೆಕ್ಟಾಗಿ ನಿಮ್ಗೆ ಲೈಟಿಂಗ್ ಅಂಗಡಿ ಹತ್ರ ಸಿಗಮ್ಮ. ಸದ್ಯಕ್ಕೆ ಅಂಗಡಿ ಓಪನ್ ಆಯಿತು, ಅಣ್ಣ ಚೆಕ್ ಮಾಡ್ತವ್ರೆ. ಟೋಟಲ್ಲು ಬ್ಲೂ ರೆಡ್ ಎರಡು, ಎಲ್ಲೋ ಎರಡು, ವೈಟ್ ಎರಡು. ಹಾಂ ಓಕೆ ಓಕೆ,
ಆಗಿದೆ.
ಹಂಗೆ ಮಾಡಿ ಒಳಕ್ಕೆ ಹಾಕೊಂತ ಬಿಡಿ. ಸೊ ಇವಾಗ ಲೈಟ್ಗಳು ಚೆಕ್ ಮಾಡ್ತವ್ರೆ, ನೋಡೋಣ ಈಗ ಅದು ಯಾವ ಥರ ಬರುತ್ತೆ ಅಂತ. ಬ್ಲೂ ಕಲರ್ ಸೈಡ್ ಕಂಟೈನರ್ಗೆ ಹಾಂ ಸಖತ್ತಾಗಿದೆ. ಸೊ ಸೈಡ್ ಬ್ಲೂ ಮತ್ತು ಇವು ಮೇಲೆ yellow red blue colour, yellow red blue colour. Parking ಇದಕ್ಕೆ ಸಪ್ರೇಟ್ ತೊಗೊಂಡಿದ್ದೀನಿ, ಅದು ಸಪ್ರೇಟು ಮಸ್ತಾಗಿರ್ತದೆ ನೋಡಿ. ಸದ್ಯಕ್ಕೆ ಕಂಟೈನರ್ ಕಟ್ಸ್ ಹತ್ರ ಬಂದಿದ್ದೀವಿ. ಯಾರ್ಡಲ್ಲಿ ನೋಡ್ಬೋದಿಲ್ಲ, ಗಾಡಿಗಳು ರೆಡಿಯಾಗಿ ನಿಂತವೆ. ಬಟ್ ನಮ್ಮ ಗಾಡಿ ನಮ್ಮ ಹಿಂದೆ ಅದು ರೆಡಿ ಆಗಿಬಿಟ್ಟು, ಅಂದರೆ ಇನ್ನೂ ಪೇಂಟಿಂಗ್ ಆಗಿಲ್ಲ, ಜಸ್ಟ್ ಕಂಟೈನರ್ ರೆಡಿ ಮಾಡಿಬಿಟ್ಟು ಚೆಕ್ ಮಾಡ್ಕೊಂಡು ಹೋಗಿ ಅಂತ ಕರೆದವ್ರು. ಯಾಕಂದರೆ ಏನೋ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ಮಾಡಬೇಕಲ್ವಾ, ಅದಕ್ಕೋಸ್ಕರ. ನೋಡಿ ನಮ್ಮ ಗಾಡಿ ಹೆಂಗೆ ರೆಡಿಯಾಗಿ ನಿಂತದೆ. ನನಗೆ ಖುಷಿ ಆಗುತ್ತೆ ಎಷ್ಟು ಬೇಗ ಮಾಡೋಕೆ, ಕರೆಕ್ಟ್ ನಾಲ್ಕು ದಿನದಲ್ಲಿ ಹೊಡೆದು ಬಿಸಾಕೋರೆ. ಸೊ ಸೇಮ್ ನಮ್ಮ ಗಾಡಿದು ಒಂದು ಒಂದು ಸ್ವಲ್ಪ ಹೈಟ್ ಆಗ್ಬೋದು ನನ್ನ ಗಾಡಿಗೆ ಈ ಗಾಡಿಗೆ ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್. ಇದು ಸ್ವಲ್ಪ ಅಗಲ ಮಾಡಿದೆ, ನಂದು ಸ್ವಲ್ಪ ಚಿಕ್ಕದಾಗಿತ್ತು, ಇದು ಸ್ವಲ್ಪ ಅಗಲ ಆಯಿತು ಅನಿಸುತ್ತೆ. ನೋಡೋಣ ನಮ್ಮ ಗಾಡಿ ಜೊತೆ ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಅದು ಬಿಟ್ಟರೆ ಮಿಕ್ಕಿದ್ದು ಇಲ್ಲ. ಹೌದು ಮರಿ, ಏನು ಅನಿಸ್ತದೆ ಮರಿ?
ಚೆನ್ನಾಗಿದೆ.
ಚೆನ್ನಾಗದ?
ಇನ್ನು ಪೇಂಟ್ ಆದ್ಮೇಲೆ ನೋಡ್ಬೇಕು.
ಪೈಂಟ್ ಆದ ಇನ್ನೂ ಮಸ್ತಾಗಿರೋದು. ಹ್ಞೂ ಈ ಸೈಡ್ ಹಾಕೋನೆ. ಓಕೆ, ಟೂಲ್ ಬಾಕ್ಸ್ ಹೇಳಿದ್ದೆ, ಟೂಲ್ ಬಾಕ್ಸ್ ಮಾಡೋಣ. ಎಸ್, ಮೇನ್ ಟೂಲ್ ಬಾಕ್ಸ್ ಆಗುತ್ತೆ ಸಾಕು. ಸಣ್ಣ ಪುಟ್ಟ ಐಟಮ್ ಗಿಡಕ್ಕೆ ಜಾಕೆಟ್ ಅದಕ್ಕೆಲ್ಲ ಚೆನ್ನಾಗಿರ್ತದೆ. ಮತ್ತು ಈ ಕಡೆ ಹ್ಞೂ ಸೇಮ್ ನಂದು ಇದು ಫುಲ್ ಕಟ್ಟಾಗ್ಬಿಟ್ಟು ಡ್ರೈವರ್ ಕಟ್ ಮಾಡ್ಕೊಂಬಿಡೋನೆ. ಇದು ಹಾಕ್ಸ್ಬೇಕು ಸಪ್ರೇಟು.
ಹ್ಞೂ
ಇದೇ ಬ್ಯಾಟ್ರಿ ಸೇಫ್ ಇರ್ತದೆ, ಬ್ಯಾಟ್ರಿ ಒಳಗಡೆ ಇರ್ತದಲ್ಲ, ಬ್ಯಾಟ್ರಿ ಸೇಫು.
ಹ್ಞೂ
ಏರ್ ಫಿಲ್ಟ್ರಿಗೂ ಡ್ಯಾಮೇಜ್ ಆಗಲ್ಲ ಏನು ಇಂಪ್ಯಾಕ್ಟ್ ಆದರೆ. ನೋಡಿ ಮೇನ್ ಆ ಚಕ್ಕರ್ ಪ್ಲೇಟ್ ಇದೆ ಇಂಪಾರ್ಟೆಂಟು, ಸಖತ್ ಗಟ್ಟಿ ಇರ್ತದೆ.
ಹ್ಞೂ ಹ್ಞೂ
ದೊಡ್ಡ ಗಾಡಿಗೆ ಜಾಸ್ತಿ ಹಾಕ್ತಾರೆ, ಚಿಕ್ಕ ಗಾಡಿಗೆ ಜಾಸ್ತಿ ಹಾಕಲ್ಲ. ನೋಡ ಎರಡು ಜನ ಡಬಲ್ ಲೇಯರ್ ಮಾಡ್ತಾರೆ, ಯಾಕಂದರೆ ಅಲ್ಲೇ ಎಲ್ಲ ಮರಗಳು ಟಚ್ ಆಗೋದು ಮೇನು.
ಹ್ಞೂ ಹ್ಞೂ ಹ್ಞೂ
ಏನು ಮರನ ಹೈಟ್ ಇರೋ ಐಟಮ್.
ಹೈಟ್ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ ನಂದು ನಿಂದು.
ಹೌದಾ?
ಹ್ಞೂ, ಆರು ಮುಕ್ಕಾಲು ಹೇಳಿದೆ, ನಂದು ಆರೂವರೆ ಇತ್ತು.
ಹ್ಞೂ
ನಿಂದು ಒಂದು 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 ಇಂಚು ಒಂದು ಒಂದು ಇಂಚು ಜಾಸ್ತಿನೇ ಮಾಡಿಸಿದೆ.
ಹ್ಞೂ
ಯಾಕಂದರೆ ಹೈಟ್ ಹೈಟ್ ಐಟಮ್ಗಳು ಹಾಕ್ಬೋದಲ್ಲ, ಆವಾಗೇನೋ ಮಾಡಿಸ್ಬಿಟ್ಟು ಗೊತ್ತಿದ್ದು ಮಾಡಿಸಿ ಏನಕ್ಕೆ ಸ್ವಲ್ಪ ಹೈಟ್ ಇರಲಿ ಬಿಡು, ಏನು ಹೆಚ್ಚು ಕಮ್ಮಿ ಆದಾಗ ಹೈಟು ಐಟಮ್ಗಳು ಏನಿಲ್ಲ, ಅದು ತಳ್ಳು ಹಾಕ್ಬೋದು, ಏನು ತೊಂದರೆ ಇಲ್ಲ ಅದ್ರದ್ದು.
ಹ್ಞೂ ಆರ್ ಟಿ ಒ ಪಾಸಿಂಗ್ ಆಗುತ್ತೆ ತಾನೇ, ಏನು ಪ್ರಾಬ್ಲಮ್ ಆಗಲ್ಲ?
ಮತ್ತು ನಾರ್ಮಲ್ ಇದಕ್ಕೆಲ್ಲ ಆಯಿಲ್ ಹೊಡೆದಿರ್ತಾರೆ, ಸ್ಪಾರ್ಕ್ ಬಿದ್ದಾಗ ಕ್ರ್ಯಾಕ್ ಬೀಳಬಾರ್ದು ಅಂತ. ನೋಡಿ ಆಯಿಲ್ ಹೆಂಗದೆ, ಏನು ಕೇಳಿದ ಹೊಡೆಯೋದು, ವೆಲ್ಡಿಂಗ್ ಮಾಡ್ತಾರಲ್ಲ, ಆ ಸ್ಪಾರ್ಕ್ ಗ್ಲಾಸ್ ಮೇಲೆ ಬಿದ್ದರೆ ಕ್ರ್ಯಾಕ್ ಬಿದ್ದುಬಿಡುತ್ತಲ್ಲ, ಸೊ ಆಯಿಲ್ ಇದ್ದರೆ ಸ್ಲಿಪ್ ಆಗ್ಬಿಡುತ್ತೆ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ ಸ್ವಲ್ಪ ಅಗಲ ಆಯಿತು ಅನ್ಸುತ್ತೆ ನಂದಕ್ಕಿಂತ ನಿಂದು.
ಹ್ಞೂ
ನಿಂದ್ರಾಗ ಚೆನ್ನಾಗಿ ಬರ್ಬೋದು ಲೋಗೋ ಇನ್ನು.
ಫುಲ್ ಪೇಂಟ್ ಆದ್ಮೇಲೆ ಕರೆಕ್ಟಾಗಿ ಲುಕ್ ಕಾಣಿಸುತ್ತೆ ಇನ್ನು.
ಹಾಂ, ಇನ್ನೂ ಇದಕ್ಕೆಲ್ಲ ಪಟ್ಟಿ ಹೊಡಿತಾರಲ್ಲ, ಎಲ್ಲ ನೀಟಾಗಿರ್ತದೆ.
ಹ್ಞೂ
ಒಳಗಡೆ ನೋಡೋಣ ನೋಡ್ರಿ, ಒಳಗಡೆ ಯಾವ ಥರ ಮಾಡೋಣ. ಒಳಗಡೆ ನೀವು ಚುಚ್ಕೊಂತ ಸರಿಗ ಅದಕ್ಕೂ ಹುಷಾರಾಗಿರಬೇಕು.
ಹ್ಞೂ
ಮೇನು ಇವ್ರ ಹತ್ರ ಕಂಟು ನೋಡಿ, ಎರ್ಜೆ ಹೆಂಗದೆ ಮರೆಯ, ಎರ್ಜೆ ಹಿಂಗೆ ಮುಟ್ಟಂಗೆ ಹಿಂಗೆ ಕೊಯ್ದ್ರೆ ಮಾಂಸ ಕಿತ್ಕೊಂಬರ್ತದೆ.
ಓಹೋ, ಸಿಡ್ಲೋಗುತ್ತೆ.
ಮೇನ್ ನಮ್ಮ ಇಂಟ್ರಾಗು ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ ಪಟ್ಟಿ ಜಾಸ್ತಿ ಹಾಕಲ್ಲ, ಪ್ರಾಪರ್ ವೆಲ್ಡಿಂಗ್ ಆಗಿರುತ್ತೆ ಇಲ್ಲೆಲ್ಲ.
ಹ್ಞೂ ಹ್ಞೂ
ನಮ್ದೇನಾದ್ರು ಗೊತ್ತಾ, ಬರೀ ಟಾ ಟಾಕ ಹೊಡೆದ್ಬಿಡ್ತಾರೆ ಒಂದೊಂದು ಸಿಂಗಲ್ ಸಿಂಗಲ್ಲು ಪಟ್ಟಿ ಹೊಡೆದ್ಬಿಡ್ತಾರೆ ನಮ್ಮ ಇಂಟ್ರಾ.
ಹಾಂ ಹಾಂ ಅಷ್ಟು ಗಟ್ಟಿ ಬರಲ್ಲ.
ನಿಮ್ಗೆ ತೋರ್ಸೋದು ಮಾಡ್ದವ್ರು ಇವಾಗ. ಹ್ಞೂ, ಸುಮ್ಮನೆ ಪ್ರಾಬ್ಲಮ್ಗಳು. ಪ್ಲಸ್ ಇದು ಆರ್ಬರ್ ಲಾಕು, ನಾರ್ಮಲ್ ಲಾಕಲ್ಲ ಇದು ನಾವು ಹಾಕ್ಸ್ತಾ ಇರೋದು.
ಹ್ಞೂ
ಆರ್ಬರ್ ಲಾಕ್ ಹೆಂಗಂದರೆ ಸೇಫ್ಟಿ ಇರ್ತದೆ. ಮುಗೀತು, ಲಾಕ್ ಮಾಡು, ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ.
ಹ್ಞೂ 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 ಕೊಕ್ಕೆ ಹಾಕ್ಬೇಕದು.
ನಾರ್ಮಲ್ ನಾನು ಇಂಟ್ರಾ ಇದೆಯಲ್ಲ, ಹಿಂಗೆ ಮುಚ್ಚು, ಕೊಕ್ಕಿ ಹಾಕು, ಸೇಫ್ಟಿ ಇಲ್ಲ ಅದು.
ಹ್ಞೂ
ಪ್ಲಸ್ಸು ಬಾಳಿಕೆ ಬರ್ತದೆ ಇದು ಆರ್ಬರ್ ಲಾಕು.
ಹ್ಞೂ
ನನ್ನ ಇಂಟ್ರಾಗೂ ಇದೆ, ಐಚರ್ಗೂ ಇದೆ.
ಹ್ಞೂ ಬಡದಸ್ತು ಇದು.
ಬಡ ಹ್ಞೂ ಇಂಟ್ರಾಗಿಲ್ಲ, ಬಡ ದೋಸೆ ಐಚರ್ ಇಂಟ್ರಾಗಿಲ್ಲ. ಇಂಟ್ರಾ ನಾರ್ಮಲ್ ಲಾಕು, ಇವರು ನಾರ್ಮಲ್ ಲಾಕ್ ಮಾಡಲ್ಲ.
ಹ್ಞೂ
ಸೊ ಇದೊಂದು ಬೆಸ್ಟು ನಾರ್ಮಲ್ಲು.
ಈ ಗ್ಯಾಪ್ಗಳೆಲ್ಲ ಹೆಂಗೆ ಇರುತ್ತೆ ಇದು?
ಇದು ಇದೇ ಹೇಳ್ತಾ, ಇದಕ್ಕೆ ಪಟ್ಟಿ ಹೊಡಿತಾನೆ, ಪೇಂಟ್ ಹೊಡಿತಾನೆ, ಪಟ್ಟಿ ಹೊಡೆದ್ಬಿಟ್ಟು ಇದಕ್ಕೆ ಗ್ಯಾಪ್ಗೆ, ಚಿಕ್ಕ ಸಣ್ಣ ಪುಟ್ಟ ಗ್ಯಾಪ್ಗೆ ಪೇಂಟ್ ಹೊಡೆದ್ಬಿಟ್ಟು ಇದು ರಬ್ಬರ್ ಬರುತ್ತೆ.
ಇಷ್ಟೇ. ಹ್ಞೂ
ಈ ಗ್ಯಾಪು ಈ ಗ್ಯಾಪು ಈ ಗ್ಯಾಪು ಮೇಲೆ ಇರೋ ಗ್ಯಾಪ್ಗೆ ರಬ್ಬರ್ ಕ್ಲೋಸಿಂಗ್ ಆಗುತ್ತೆ, ರಬ್ಬರ್ ಹೊಡಿತಾರೆ, ನೀಟಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ನಾರ್ಮಲ್ ಲೈಟಿಂಗ್ ತಂದಿದ್ದೀವಲ್ಲ, ಈ ಕಾರ್ನರು ಆ ಕಾರ್ನರು
ಹ್ಞೂ ಹ್ಞೂ ಹಾಂ ಬ್ರೇಕ್ ಲೈಟ್ಸಾ?
ಬ್ರೇಕ್ ಲೈಟ್ಸು ಆ ಕಡೆ ಆ ಡೆಡ್ ಎಂಡು ರೆಡ್ ರೆಡ್ ಇರುತ್ತೆ, ಬೇಡ ಇಂಡಿಕೇಟ್ರ್ ಹಾಕ್ಬಿಡೋಣ, ಸೇಮ್ ಇದ್ರ ಥರನೇ.
ಹಾಂ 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 ಹಾಂ
ಎಲ್ಲೋ ರೆಡ್ಡು ಬ್ಲೂ, ಬ್ಲೂ ಬಂದ್ಬಿಟ್ಟು ಪಾರ್ಕಿಂಗು.
ಹಾಂ ಹಾಂ
ಎನಿ ಟೈಮ್ ಗಾಡಿ ಪಾರ್ಕಿಂಗ್ ಲೈಟ್ ಆನ್ ಮಾಡಿದ್ರೆ ಸೈಡ್ ಲೈಟು ಬರುತ್ತೆ, ಮೇಲ್ ಲೈಟು ಬರುತ್ತೆ.
ಹಾಂ
ಮಿಕ್ಕಿದ್ದು ನಾರ್ಮಲ್ ಮಾಡ್ಸೋಣ. ನಂದು ಸೇಮ್ ಇದೇ ಇದ್ದಿದ್ದು, ಬಟ್ ನೋಡೋಣ ಡ್ರೈವರ್ಗಳ ಮೇಲೆ ಡಿಪೆಂಡ್ ಹೆಚ್ಚಾದಾಗ. ಇದು ಬಂಪರ್ಗಳು ಹೇಳೋಕ್ಕಾಗಲ್ಲ, ಮತ್ತೆ ಬೆಂಡ್ ಆಗ್ತಿರ್ತವೆ, ನಾವು ರೆಡಿ ಮಾಡಿಸ್ಕೊತಾ ಇರ್ಬೇಕು, ಯಾಕಂದ್ರೆ ರಿವರ್ಸ್ ಆಗ್ತಾರಲ್ವಾ, ಟಚ್ ಆಗುತ್ತೆ.
ಹ್ಞೂ ಹ್ಞೂ
ಅದೇನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು.
ಹ್ಞೂ
ಇಲ್ಲೂ ಅಷ್ಟೇ ಮ್ಯಾಟ್ ಒಂದು ಹಾಕ್ಸ್ಕೊಬೇಕು ಎಕ್ಸ್ಟ್ರಾ ನಾವು.
ಹ್ಞೂ
ನೋಡಿ ಕೊಟ್ಟ ಬಂಪರ್ ಇದಕ್ಕೆ ಮ್ಯಾಟ್ ಹಾಕ್ಸ್ಕೊಬೇಕು.
ಹ್ಞೂ
ಹ್ಞೂ ನೋಡಿ ಇದೇ ಹೇಳೋದು,
ಈ ಟೈರ್ ನೋಡ್ತಾ ಇದ್ರೇನೆ ಹೊಟ್ಟೆ ಉರಿಯುತ್ತೆ.
ಯಾಕ ಕಲ್ಲುಗಳ?
ಕಲ್ಲುಗಳು ಹೆಂಗ್ ಚುಚ್ಕೊಂಡಿದೆ ನೋಡು.
ಹ್ಞೂ ಹಂಗೆ ಅದು. ನೋಡಿ ಇನ್ನೊಂದು ನಾರ್ಮಲ್ ವೆಲ್ಡಿಂಗ್ ಬೇರೆ ಕಡೆ ಹೆಂಗೆ ಮಾಡ್ತಾರೋ ಗೊತ್ತ ಇದು ಮಾಡಿ ಗೊತ್ತಿಲ್ಲ.
ಹ್ಞೂ
ನೋಡಿ ನಾವು ಮಾಡಿಸ್ಬೇಕಂದ್ರೆ ನೋಡು ಒಂದು ಕೆಳಗಡೆ ಇನ್ನೊಂದು ಬಾರ್ ಎಕ್ಸ್ಟ್ರಾ ಬರುತ್ತೆ.
ಹಾಂ
ಚ ಒಬ್ಬೊಬ್ಬರು ಚಾರ್ಸಿಗೆ ಇದು ಮಾಡಿ ಹಾಕ್ತಾರೆ ನೋಡಿ, ಚಾರ್ಸಿಗೆ ಒಂದು ಜಾಗ ಕೊಟ್ಟಂಗೆ ಗೊತ್ತಾ ಇಲ್ಲಿ, ಇದಕ್ಕೆ ಹೊಳ್ಸ್ಬಿಡ್ತಾರೆ ಇದನ್ನು.
ಹಾಂ ಹಾಂ ಹಾಂ
ಸೊ ನಮ್ಮದು ಇನ್ನೂ ಸ್ವಲ್ಪ ಹೈಟ್ ಬರುತ್ತೆ.
ಹಾಂ
ಸೊ ಚಾರ್ಸಿ ಮೇಲೆ ಇಲ್ಲೊಂದು ರಾಡು, ರಾಡ್ ಮೇಲೆ ನಮ್ಮದು ಕಂಟೈನರ್ ಕೂತ್ಕೊಳ್ಳೋದು.
ಕಂಟೈನರ್. ಹಾಂ
ಸೊ ಗಟ್ಟಿ ಇರುತ್ತೆ ಅಂತ ನನ್ನ ನಂಬಿಕೆ.
ಹ್ಞೂ
ಲೈಟ್ಗೆ ಎಷ್ಟು ಕೊಟ್ಟವನೆ? ಮೂರೇ ಕೊಟ್ಟಿರೋದಲ್ಲ, ನಾಲ್ಕು ಕೊಡು ಅಂತ ಹೇಳಿದ್ದೆ ಅಂಕಲ್. ಇಲ್ಲೊಂದು ಹಾಕ್ಸಮ್ಮ ಲೈಟ್ಗೆ, ಇಲ್ಲಿ ಹಾಕ್ಸೋಣ ನೋಡಿ. ಇಲ್ಲಿ ಕೊಟ್ಟವನು ಒಂದು ಲೈಟು, ಎರಡು ಲೈಟು, ಇಲ್ಲೊಂದು ಮೂರ, ಇಲ್ಲೊಂದು ಹಾಕ್ಸು, ನಾಲ್ಕು.
ಹ್ಞೂ ಎರಡು. ಹ್ಞೂ
ನಾಲ್ಕು ನಾಲ್ಕು ಕೊಡೋದ್ರೆ ಮೂರು ಮೂರು ಕೊಡ್ತಾರಪ್ಪ. ಅದು ಯಾಕೆ ಹೋದ್ ಸತಿ ಹಂಗೆ ಮಾಡಿದ್ರು, ಅದನ್ನು ಚೇಂಜ್ ಮಾಡಿಸಿದ್ದಾಯ್ತು. ವೀಲ್ ಕ್ಯಾಪ್ ಹಾಕ್ಸ್ಬೇಕಪ್ಪು, ನೆನಪು ಮಾಡು.
ಹ್ಞೂ
ಈಗ ಆಲ್ರೆಡಿ ಇಲ್ಲಿ ಹೊಡೆದ್ಬಿಟ್ಟಾರೆ ಪೇಂಟು ಕಲರ್, ಯಾಕಂದ್ರೆ ಮತ್ತೆ ಮತ್ತೆ ಹೊಡೆಯೋಕ್ಕಾಗಲ್ಲ, ಯಾಕಂದ್ರೆ ಬಿಚ್ಚೋಕ್ಕಾಗಲ್ಲ.
ಹ್ಞೂ
ಇಲ್ಲೆಲ್ಲ ಹೆಂಗೆ ಹೊಡಿತೆ ಪೇಂಟ್ ಮತ್ತೆ, ಅದಕ್ಕೆ ಫಸ್ಟೇ ಹೊಡೆದ್ಬಿಟ್ಟವ್ರು ಏನು ಚೇಂಜಸ್ ಇದ್ದರೆ ಅಂತ.
ಹ್ಞೂ
ಕಲರ್ ಏನು ಮ್ಯಾಚಿಂಗ್ ಇರ್ತದೆ, ಏನು ಪಂಪ್ ಪ್ರಾಬ್ಲಮ್ ಇಲ್ಲ. ಸೀಟ್ ಬೆಲ್ಟ್ ಅಲ್ಲೇ ಹಾಕ್ಬಿಟ್ಟು ಕಲ್ಲು ನೋಡಪ್ಪ ಹೆಂಗೆ ಕೂಚೋದಿಲ್ಲ. ಇದೇ ಬೇಜಾರಾಗೋದು ನನ್ನ ಕತ್.
ಹ್ಞೂ ಅದನ್ನೇ ಹೇಳಿದ್ದು ನಾನು. ಹ್ಞೂ
ಅವಲ್ಲ ಕೀ ತಗ ಇಲ್ಲ, ಇದು ಮನೆ ಕೀ ಅದಿರು, ಮನೆ ಕೀಗೆ ಎದುರು ಸಾಕಮ್ಮ ಬಾ. ಏಯ್ ಇದು ಎಷ್ಟಂತ ತೆಗಿತೀಯ, ಕುತ್ಕೊಂಡು ತೆಕ್ಕೊಂಡು ಕುತ್ಕೊಬೇಕಷ್ಟೇ ನಾವು, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ತಿರ್ಗಾ ಯಾರು ವೈಟ್ ಏನು ಬರ್ತಾನಲ್ಲ, ಮನೆ ಒಂದೇ ಒಂದು ವೈಟ್ ಐತೆ, ಹೊಲ್ಟೈತೆ, ವೈಟ್ ಹೊಲ್ಟೈತೆ.
ಅಲ್ಲ, ಮೊನ್ನೆ ಬ್ಲ್ಯಾಕಲ್ಲಿ ಅಷ್ಟೇ ಬರ್ತಿದ್ದಿದ್ದು. ಹೊಟ್ಟೆ.
ಚಾರ್ಜಿ ನಂಬರ್ ಅನ್ಸುತ್ತೆ ಇದು ಹೋಗುತ್ತೆ ಡೀಸೆಲ್ಲ ಇಲ್ಲ ನಾಲ್ಕು. ಬೇರೆ ಗಾಡಿಗಳೆಲ್ಲ ಇಲ್ಲಿ ಇದು ಮಾಡಿಸ್ಕೋಬೋದು, ಈ ಕೆಳಗೆ ಸೀಟ್ ಓಡಿಸ್ಬಿಟ್ಟು ಒಳಗಡೆ ಏನು ಇಡೋ ಥರ.
ಹ್ಞೂ ಹ್ಞೂ ಅವಶ್ಯಕತೆ ಇಲ್ಲ.
ನಮಗೆ ಬೇಡ ಅದು, ನಮಗೆ ಲೈಟ್ ವೆಯ್ಟ್ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ಮೈಲೇಜ್ ಬರ್ತದೆ.
ಹ್ಞೂ
ಈಗಲೇ ಇದೇ ಸ್ವಲ್ಪ ತೂಕ ಆಗಿರ್ತದೆ, ಮತ್ತೆ ಅದಕ್ಕೆ ಇದು ಮಾಡಿಸಿ ಜಾಸ್ತಿ ಆಗ್ಬಿಡ್ತದೆ.
ಹ್ಞೂ
ಟೇಪ್ ತಂದಿದ್ರೆ ನಾವು ಮೆಜರ್ಮೆಂಟ್ ನೋಡಬೇಕಿತ್ತು, ಅಗಲ ಎಷ್ಟು ಬರ್ತದೆ, ಉದ್ದ ಹತ್ತ ಕರೆಕ್ಟಾಗಿ ಮಾಡೋಣ ಇಲ್ಲ ಅಂತ. ಇಲ್ಲ ಅವ್ರ ಹತ್ರ ಎತ್ಕೊಂಡ್ರೆ ಅವನೇ ಹೇಳ್ತಾ ಬಿಡಮ್ಮ.
ಇಸ್ಕೊಬರೋಣ ಬಾ, ಅವ್ರ ಹತ್ರ ಇರುತ್ತಲ್ಲ.
ಹ್ಞೂ ಬರ್ತಾನೆ ಅವ್ನು ಬಂದಮೇಲೆ ಮಾಡೋಣಮ್ಮ. ಅಯ್ಯ ಅಲ್ಲದೆ ಇಲ್ಲೊಂದು ಯಾವುದೋ ಗಾಡಿ ಇವಾಗ ಅಬ್ಸರ್ವ್ ಮಾಡಿದೆ ಆಕ್ಸಿಡೆಂಟ್ ಆಗಿರೋದು, ಏನಿಲ್ಲಲ್ಲ ಮಚ್ಚ ಫ್ರಂಟ್ಲಿ ಕ್ಲೀನರ್ ಹೊಗೆ ಅನಿಸ್ತದ್ಲೇ.
ಕಂಟೈನರ್ ಸಮೇತ ಬಂದಿದೆಯಲ್ಲ ಇನ್ನು. ಯಪ್ಪ, ಏನಕ್ಕೆ ಹೋಗಿ ಗುದ್ದಿದ್ದಾನೆ?
ಯಪ್ಪ ಯಾವ ಸ್ಪೀಡಲ್ಲಿ ಹೊಡೆದಿರ್ಬೇಕು ಮಚ್ಚ, ಕಂಟೈನರ್ ನೀಟಾಗಿ ಸ್ವೀಸ್ ಆಗ್ಬಿಡದೆ.
ಹ್ಞೂ ಅಲ್ಲ, ಎಲ್ಲಿಗೆ ಹೋಗಿ ಗುದ್ದಿದ್ದಾನೆ ಅಂತ ನನ್ನ ಡೌಟು.
ಯಾವುದೋ ಗ್ಲಾಸ್ ನೋಡು, ಗಾಡಿ ಯಾವುದೋ ಆಪೋಸಿಟ್ ಗಾಡಿ ಗ್ಲಾಸ್ ಎಲ್ಲ ಇದೆ. ಹೊಸ ಕಂಟೈನರ್ ಮಚ್ಚ, ಒಳಗಡೆ ಸ್ವಲ್ಪನೂ ಸ್ಕ್ರಾಚಸ್ ಇಲ್ಲ.
ಓ, ಇದೇ ಸೈಜ್ದೇ ಲಾರಿನ ಏನನ್ನ ಬಂದು ಹಿಂಗೆ ಹೊಡೆದಿರೋದು ಆಪೋಸಿಟ್ಗೆ.
ಹ್ಞೂ ಡ್ರೈವರ್ಗೇನು ಆಗಿರಲ್ಲ, ಕ್ಲೀನರು ಗೊತ್ತಿಲ್ಲ.
ಹ್ಞೂ
ಬಟ್ ನೋಡ್ರಿ ಹೆಂಗ ಹೊಡ್ರಿ ಅಪ್ಪ. ಮುಂದೆ ಫ್ರಂಟಿಂದ ತೋರಿಸ್ತೀನಿ ರೀ. ಏ ಹೊಸ ಗಾಡಿ ಮಚ್ಚ ನೋಡೋ, ಪೇಂಟು ಸ್ಕ್ರಾಚಸ್ ಆಗಿಲ್ಲ.
ಯಮ್ಮ,
ಆ ಓನರ್ ಪರಿಸ್ಥಿತಿ ಹೆಂಗಿರ್ತದೆ ಹೇಳು ಯಪ್ಪ. ಡ್ರೈವರ್ ಫೋನ್ ಹಾಕ್ಬಿಟ್ಟು ಅಣ್ಣ ಸ್ವಲ್ಪ ಸ್ವಲ್ಪ ಗಾಡಿ ಸ್ಕ್ರ್ಯಾಚ್ ಆಗಿದೆ ಏನೋ ಅನ್ಬೋದು. ಏನು ಸ್ಕ್ರ್ಯಾಚು ಅಂದರೆ ಟಡಾ ಅಂತ ತೋರಿಸ್ಬೇಕು.
ಸರ್ಪ್ರೈಸ್.
ಮಸ್ತ್ ಅಪ್ಪ. M H registration three double six nine thirty six sixty nine all India permit. ಪಾಪ
ಒಟ್ಟ ಅವ್ನ ಓನರ್ ಪರಿಸ್ಥಿತಿ ಹೆಂಗಿರ್ಬೇಡ ಗಾಡಿ ಕಂಡೀಷನಲ್ಲಿ ಫಸ್ಟ್ ಟೈಮ್ ಫೋಟೋ ನೋಡಿದಾಗ.
ಮಚ್ಚ, ಇವರೆಲ್ಲ ದೊಡ್ಡ ದೊಡ್ಡ ಗಾಡಿ ಇರ್ತದೆ ಮಚ್ಚ, ಇವ್ರದೆಲ್ಲ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ಗಳು.
ಹ್ಞೂ
ತರ್ಟಿ ಟು ಫೀಟ್ಗಳು ಮೇಂಟೈನ್ ಮಾಡ್ತಂದು ಹೆಂಗಿರ್ತದೆ ಹೇಳು. ಸೊ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಅಂತಾರೆ ಬಿಡ್ತಾರೆ.
ಇನ್ಶೂರೆನ್ಸ್ ಕ್ಲೈಮ್ ಮಾಡು, ಮುಗ್ಸು ಅಷ್ಟೇ.
ಇವೆಲ್ಲ ಚಾರ್ಸಿ ಗಾಡಿ ತೊಗೊಳೋದಲ್ವಾ, ಕ್ಯಾಬಿನ್ ಒಂದು ಕಡೆ ಕಟ್ಟಿಸ್ತಾರೆ, ಕಂಟೈನರ್ ಒಂದು ಕಡೆ ಕಟ್ಟಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಂಟೈನರ್ ಎಷ್ಟು, ಮೂರು ಲಕ್ಷ ಮೂರುವರೆ ಲಕ್ಷ ಆಗುತ್ತೆ ಇದು, ಸುಮ್ಮನೆ ಅಲ್ಲ.
ಹ್ಮ್
ಈ ಕ್ಯಾಬಿನ್ ಒಂದು ಲಕ್ಷ ಆಗುತ್ತೆ ಫುಲ್ ಪ್ರಾಪರ್ ರೆಡಿ ಮಾಡ್ಸೋದಕ್ಕೆ.
ಹ್ಮ್
ನೆಮ್ಮದಿಗೆ ಮಲ್ಕೊಂಬ ಒಂದು ನಾಲ್ಕೈದು ಜನ ಪ್ರಾಪರ್ ಬೆಡ್ ಮೊನ್ನೆ ತೋರಿಸಿಲ್ಲ ಆ ಗಾಡಿಯಲ್ಲಿ ಅದ್ರ ಥರ ಇರ್ತದೆ ಇದ್ರಾಗ.
ಹ್ಮ್
ಏನು ರಕ್ತ ಗಿಕ್ತ ಏನಿಲ್ಲ, ಏನು ಆಗಿರಲ್ಲ ಅನ್ಕೊಂಡು ನಂಗೆ ಅನ್ಸ್ದಂಗೆ ಸ್ಪೀಡಾಗಿ ಹೊಡೆದವನಲ್ಲ ಎರ್ಜಿಗೆ ಕಿತ್ಕೊಂಡು ಹೋಗ್ಬಿಟ್ಟಿರ್ತದೆ, ಇವ್ನಿಗೇನು ಆಗಿರಲ್ಲ ಅನಿಸುತ್ತೆ.
ಹ್ಮ್ ಹ್ಮ್
ಕ್ಲೀನರನ್ನು ಈ ಕಡೆ ಕೂತಿಲ್ಲ ಅಂದರೆ, ಕೂತಿದ್ರೆ
ಅದೇ ಇಂಪ್ಯಾಕ್ಟ್ ಫೋರ್ಸ್ಗೆ ಅಲ್ಲಿ ಇಲ್ಲಿ ಟಚ್ ಆಗಿ ಸ್ಕ್ರಾಚಸ್ ಎಲ್ಲ ಆಗಿರ್ಬೋದು ಅಷ್ಟೇ.
ಅಲ್ಲ, ಅವನು ಅವ್ನಿಗೇನಾಗಿರಲಿ, ಇವ್ನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಫೋರ್ಸ್ ಇವ್ನು ಇಲ್ಲೇ ಕೂತಿರ್ತಾನಲ್ಲ, ಕಾರ್ನರ್ ಇರ್ತಾನೆ ಮಚ್ಚ ಅವನು, ಏನಾಗಿರ್ತದೆ ಅವ್ನ ಕತೆ ಪಾಪ.
ಹ್ಮ್
ಕ್ಲೀನರ್ ಎಗರಿತಿರ್ತಾನೆ ಇಲ್ಲ, ಅವ್ನಿಗೇನೋ ಸೀರಿಯಸ್ ಆಗಿರ್ತದೆ ಇಂಪ್ಯಾಕ್ಟು.
ಹ್ಮ್ ನಾವಿವಾಗ ಸಿ I D ಆಫೀಸರ್ಸು, ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ, ಹೆಂಗಾಗಿದೆ ಏನು ಕತೆ ಅಂತ.
ಬಟ್ ಎಲ್ಲ ಉಡ್ಡೆ ನೋಡಪ್ಪ. ಹ್ಞೂ ನೋಡಿ ಹಿಂಗಾಗಿರ್ತದೆ, ಹಿಂಗೆ ಬಂದು ಹಿಂಗೆ ಗುದ್ದಿ ಹಿಂಗೆ ಹೋಗಿರ್ತದೆ, ಮುಗೀತು ಕೇಸ್ ಕ್ಲಿಯರ್.
ಹ್ಮ್ ಹ್ಮ್
ನೋಡಿ ಇದಕ್ಕೂ ಏಟ್ ಬಿದ್ದದೆ, ಬಟ್ ಇದೇನೂ ಆಗಿಲ್ಲ. ಇಮ್ಯಾಜಿನ್ ಮಾಡ್ಕೊ ಹೆಂಗೆ ಗಟ್ಟಿ ಇರ್ಬೇಕಿದು.
ಹ್ಮ್
ಇಷ್ಟು ಮಾತ್ರ ಕಿತ್ಕೊಂಡು ಹೋಗ್ಬಿಡೋದೆ. ಈ ಕೊಕ್ಕಿಗೆ ಏನೋ ಇಲ್ಲ ನೋಡು, ಇದು ನೋಡಿ ತುದಿ ಹೆಂಗೆ ಕಿತ್ಕೊಂಡು ಹೋಗಲ್ಲ, ಎರ್ಜು ವೆಲ್ಡಿಂಗ್ ಮಾಡಿರ್ತಾರಲ್ಲ ಅದು.
ಹ್ಮ್ ಹ್ಮ್
ಮತ್ತು ಆಚೆ ಬರಬಾರ್ದು ಅಂತ ಬೆಲ್ಟ್ ಹೊಡೆದ್ಕೊಂಡ್ ಬಂದವ್ರೆ ಪಾಪ. ನಾವು ತೊಟ್ಟಿಗಳು ಕೊಡ್ತೀವಲ್ಲ, ತೊಟ್ಟಿ ತೊಗೊಂಬಂದ್ರೆ ಅಲ್ಲೊಂದು ತೊಟ್ಟಿ ಇಟ್ಟವ್ರು ವೀರುದು, ಇಲ್ಲೊಂದು ತೊಟ್ಟಿ ಅದು ವಿ ವಿ ತರ್ಟಿದು.
ಹ್ಮ್ ಹ್ಮ್
ನೋಡಿ ಇದು ಟಾಟಾ ವಿ ಸೆವೆಂಟಿ, ಇದು ಹೊಸ ಗಾಡಿದು.
ಹ್ಮ್
ನೋಡಿ ವಿ ಸೆವೆಂಟಿಗೆ ವಿ ತರ್ಟಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಲೆಂತ್ ನೋಡು, ಹತ್ತಡಿ ಒಂಬತ್ತು ಮುಕ್ಕಾಲು ಅಡಿ ಲೆಂತ್ ಹೆಂಗದೆ.
ಹ್ಮ್ ಹ್ಮ್
ಇದು ವಿ ಫಿಫ್ಟಿದು ನೋಡಿ, ವಿ ಫಿಫ್ಟಿಗೆ ಹೋದಕ್ಕೆ ಅರ್ಧ ಅಡಿ ಗ್ಯಾಪ್ ಅದಪ್ಪ ಕಂಟೈನರು. ನೋಡು ಹಿಂಗೆ ಲೆಂತ್ ಕರೆಕ್ಟಾಗಿ ಕೆಳಗದೆ ನೋಡಿ, ನೋಡಿ ಎಷ್ಟು ಡಿಫ್ರೆನ್ಸ್ ಅದ.
ಹ್ಮ್
ಸೊ ವಿ ಸೆವೆಂಟಿ ತೊಗೊಂಡಿದ್ರೆ ಚೆನ್ನಾಗಿರೋದು, ಬಟ್ ನಮಗೆ ಬರ್ತಿರ್ಲಿಲ್ಲ ಅದು. ನೋಡು ಸೀಟ್ ಅಷ್ಟೇ, ಕ್ಯಾಬಿನ್ ಸೀಟ್ ಮಾಡಿಸ್ತಾರಲ್ಲ, ಇದನ್ನ ಕಿತ್ತು ಬಿಸಾಕ್ತಾರೆ.
ಹ್ಮ್
ಅಲ್ಲೊಂದು ವಿ ಸೆವೆಂಟಿ ಇದೆ.
ಕ್ಯಾಬಿನ್ ಸಪ್ರೇಟ್ ಮಾಡಿಸ್ಕೊಂಬೋದಾ ಸೀಟ್ ನಾವು?
ಹ್ಞೂ ಕ್ಯಾಬಿನ್ ಮಾಡಿಸ್ಕೋಬೋದು, ಡ್ರೈವರ್ ಮಲ್ಕೊಳಕ್ಕೆ ಮಸ್ತಾಗಿ ಮಾಡಿಸ್ಕೋಬೋದು ನಾವು.
ಹ್ಮ್
ನೋಡಿ ಇವೆಲ್ಲ ನಮ್ಮ ಡ್ರೈ ಅಶೋಕ್ ಲೇಲ್ಯಾಂಡ್ದು ಚಿಕ್ಕದ್ಲೇ ಇದು, ಸಾತಿ ಕಂಪ್ನಿ ಸಾತಿ. ನಾವು ನೋಡಿದ್ವಲ್ಲ ಫಸ್ಟ್ ವೀಡಿಯೋದಲ್ಲಿ ಸಾತಿ ಅಂತ, ಅದ್ರದ್ದು ಲೈಲ್ಯಾಂಡ್ ನೋಡು ಎಲ್ಲಿದೆ ಲೈಲ್ಯಾಂಡ್.
ಹ್ಮ್ ಹ್ಮ್ ಹ್ಮ್
ನೋಡಿ ಇವೆಲ್ಲ ಯಾರಿಗಾನ ಬೇಕಾದ್ರೆ ಬಿಚ್ಕೊಂಡು ಹೋಗ್ಬಿಟ್ರು ಬಂದು, ಯಾವ್ದಾದ್ರು ಮಡ್ಗಾಡ್ ಗಿಡ್ಗಾಡ್ ಕಟ್ಟಾದ್ರಲ್ಲ ಸುಮ್ಮನೆ ಇಲ್ಲಿ ಬಿಸಾಕ್ತಾರೆ ಮಚ್ಚ ಇದನ್ನ.
ಹ್ಮ್
ಬರ್ತಿಲ್ಲ ನಮ್ಮ ಗಾಡಿಗೆ ಯಾವ್ದಕ್ಕೆ ಡ್ಯಾಮೇಜ್ ಆಗದಾ? ಯಾವುದಿಲ್ಲ, ಎಂಟ್ರಾಗು ಏನು ಡ್ಯಾಮೇಜ್ ಆಗಿಲ್ಲ, ಆಗಿದ್ರೆ ಬಿಚ್ಕೊಂಡು ಹೋಗ್ತಾ ಇರ್ಬೋದು. ಏನು ಬಬ್ಲುಂಗ್ ಕೇಳ್ರೆ ಹಿಂಗೆ ಕೊಡಲ್ಲ ಅಂತ ಪಾಪ, ಎಷ್ಟೋ ಬಿಸ್ನೆಸ್ ಆಗೋದು ನಮ್ಮ ಕಡೆಯಿಂದ, ಇದು ಕೊಡಲ್ಲ ನಮ್ಗೆ. ನೋಡಿ ಯಾರೋ ತೆಗ್ಸ್ಬಿಟ್ಟು ಕಂಟೈನರ್ ಗಿಂಟೈನರ್ ಮಾಡಿಸ್ಕೊಂಡಂಗೆ ಅವ್ರು. ಇದು ನೋಡೋಕ್ಕೆ ಒಂಥರ ಖುಷಿಲಿ, ಮೂವತ್ತಡಿ ಮೂವತ್ತೆರಡು ಅಡಿ ಹೆಂಗೆ ಇರ್ತದೆ ನೋಡೋ ಲೆಂತ್ ಓಡಿಸ್ತಾ ಇದ್ರೆ ಒಳ್ಳೆ ಲಾಭ.
ಹ್ಮ್
ಬಟ್ ರಿಸ್ಕು ಹಂಗೆ ಇರ್ತದೆ ಮಚ್ಚ, ಒಂದು ಕಡೆ ಟಚ್ ಮಾಡಿದ್ರೆ ಮುಗೀತು ಸ್ಪಾಟು, ಇಲ್ಲಾಂದರೆ ಗಾಡಿಗಳು ಏನೋ ಆಗಿರ್ತದೆ.
ಹ್ಮ್
ನೋಡಿ ಎರಡು ಗಾಡಿ ಅವ್ರದ್ದೇ ಅನ್ಸುತ್ತೆ, ಎರಡೂ ಒಂದೇ ಟೈಮ್ ಮಾಡ್ಸೋ ಒಂದೇ ಥರ ಮಾಡ್ಸೋರು. ಅದನ್ನು ಇದು ಅದು ಮೂರು ಗಾಡಿ.
ಹ್ಮ್
ಬಬ್ಲು ಇನ್ನೂ ಬರಲೇ ಇಲ್ಲ. ಇದು ಕ್ಲೋಸ್ ಮಾಡೋಕ್ಕಿರ್ತದೆ ನಂಗೆ ಅನ್ಸ್ದಂಗೆ, ಓಪನ್ ಮಾಡಿದ್ರೆ ಚೆನ್ನಾಗಿರ್ತದೆ. ಹ್ಞೂ ಅದ ಲೈನಾಗ ಒಂದು ಎರಡು ಮೂರು ನಾಲ್ಕು ಐದು ಐದು ಪಾರ್ಕಿಂಗ್ ಲೈಟು.
ಹ್ಮ್
ನಾವೇನು ಮಾಡೋದು ಗೊತ್ತಾ, ಎರಡು ಇರಬೇಕಿಲ್ಲಿ, ಎರಡು ಲೈಟು, ಒಂದು ಎನಿ ಟೈಮ್ ಆನ್ ಇರ್ಬೇಕು ಪಾರ್ಕಿಂಗು, ಒಂದು ಇಂಡಿಕೇಟ್ರ್ ಫೋರ್ ಇಂಡಿಕೇಟ್ರಿಗೆ ಬರ್ಬೇಕು, ಮಸ್ತಾಗಿರ್ತದೆ.
ಹ್ಮ್ ಹ್ಮ್
ಏನು ಏನದು ಏನು ಸ್ವಿಚ್ ಕೊಟ್ಟನಪ್ಪ, ಏನು ನಾನು ಆಫ್ ಆಗ್ತದೆ ನೋಡು. ಕೀ ಆನ್ ಮಾಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಇಲ್ಲ ಲೈಟ್ಗಳಿಲ್ಲ ಇಲ್ಲ ಪಾ ಇದನ್ಸುತ್ತೆ ಕ್ಯಾಬಿನ್ ಲೈಟ್ ಒಳಗಡೆ ಏನೋ ಕೊಟ್ಟಿರ್ತಾನೆ. ಅದಕ್ಕೆ ನಮ್ಮ ಬಬ್ಲು ಬಂದವನೇ ಅವ್ನಿಗೆ ಲೈಟ್ಗಳೆಲ್ಲ ತೋರಿಸ್ಬಿಟ್ಟು ಯಾವ್ದಾದ್ರು ಎಲ್ಲೆಲ್ಲಿ ಹಾಕ್ಬೇಕು ಎಕ್ಸ್ಪ್ಲೇನ್ ಮಾಡುವ ಬರ್ರಿ. ನೋಡು ಸ್ವೀಟ್ ತಗೋ, ಬಾಯ್ ಸಿಹಿ ಮಾಡ್ಕೊ. ಇದು ನಾರ್ಮಲ್ಲು. ಈಗ ಮೂರು ಲೈಟ್ಗಳು, red blue yellow, left indicator, centre brake, ಆ ಕಡೆ ರೈಟ್ಗೆ ಬ್ಲೂ ಕಲರ್ ಪಾರ್ಕಿಂಗ್ ಲೈಟು.
ಇದು ಯಾವುದಕ್ಕೆ?
ಇದಕ್ಕೆ ಇದೇ ಗಾಡಿಗೆ
ಇಲ್ಲಿ ಇಲ್ಲಿ ಹಾಕೋದ ಇದು?
ಮೇಲೆ ಟಾಪಲ್ಲಿ ಮೂರು ಲೈಟು, ಆ ಕಡೆ ಮೂರು ಲೈಟು.
ಎಷ್ಟು? ಒಂದೊಂದು ಸೈಡ್ ಮೂರು ಮೂರು ಲೈಟ್ ಹಾಕ್ತೀರಾ?
ಹ್ಞೂ ನೋಡಿ ಎಲ್ಲೋ ಇಂಡಿಕೇಟ್ರಿಗೆ. ನಾನು ಅದಕ್ಕೆ ನಿಮ್ಗೆ ರಿಸ್ಕ್ ಆಗ್ಬಿಟ್ಟು ನಾನೇ ತಂದುಬಿಟ್ಟೆ, ನೀವು ಹೇಳಿದ್ರೆ ನೀವು ಕಷ್ಟ ಆಗುತ್ತೆ ಅಂತ.
ಹಲೋ ಹಲೋ.
ನೋಡ್ಬ ಈ ಥರ ಟಾಪಲ್ಲಿ ಎರ್ಜಲ್ಲಿ ಎಲ್ಲೋ, ಇಲ್ಲಿ ಇನ್ನೊಂದು ರೆಡ್ದು ಕೊಡ್ತೀನಿ, ಇಲ್ಲಿ ರೆಡ್ಡು, ಇಲ್ಲಿ blue parking.
ಹ್ಞೂ ಹಾಂ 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 ಹಾಂ. Yellow red blue.
Same ಇಲ್ಲೇ ನೋಡ, yellow red blue, yellow red blue ಮೇಲೆ ಟಾಪ್ಗೆ.
ಹಾಂ ಓಕೆ.
ಓಕೆನಾ? ಈ ಚಿಕ್ಕ ಲೈಟ್ಗಳು ಪಾರ್ಕಿಂಗ್ ಲೈಟ್ ಸೈಡ್ಗೆ.
ಇದು ಓಕೆ.
ನಂಗೆ ನಾಲ್ಕು ಬೇಕು, ಇಲ್ಲೊಂದು ಹಾಕ್ಸ್ಬಿಡೋದು.
ಹ್ಞೂ ಹಾಂ
ಎಂಟು ಲೈಟ್ ತಂದಿದ್ದೀನಿ ಟೋಟಲ್ಲು. ಚಿಕ್ಕು ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು ಪಾರ್ಕಿಂಗು ಅಷ್ಟೇ.
ಹ್ಞೂ
ನಾರ್ಮಲ್ ನಿನ್ನ ಕ್ಯಾಬಿನ್ ಒಳಗಡೆ ಒಂದು ಲೈಟ್ ಹಾಕ್ಕೊಂಡು ನೀನು, ನಿನ್ನ ಕಡೆಯಿಂದ ಲೈಟ್ ಅದೊಂದು ಅಷ್ಟೇ.
ಸರಿ. ಟೋಟಲ್ ಎಷ್ಟಂದ?
ಎಂಟು ಆರು ಆರು ಎಂಟು ಆರು ಆರು ಹದಿನಾಲ್ಕು ಆಯಿತು ನೋಡು.
ಎಂಟು ಎಂಟು ಹದಿನಾಲ್ಕು. ಅದು
ಇದು ತೆಗೆದ್ಬಿಡು ನೋಡಿಲ್ಲಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಎರಡು ಲೈಟ್ ಹಾಕ್ದೇನಾ?
ನೋಡಿ ಒಂದ್ಸತಿ ಲೆಕ್ಕ ಮಾಡ್ಕೊಳ್ತೀನಿ. ದೊಡ್ಡ ಲೈಟ್ ಎಷ್ಟಾಯಿತು?
ಓ ಇಲ್ಲಿ ಎರಡಿದೆ ಬಿಡು, ಇಲ್ಲೊಂದಿದೆ ನೋಡಿ, ಇಲ್ಲಿ ಎರಡು
ಚಿಕ್ಕದೆಲ್ಲ ಒಂದು ಸೈಡ್ ಇಟ್ಬಿಡು.
ಚಿಕ್ಕದ ಇಲ್ಲಿದೆ.
ಆರು ಐದು.
ಏಳು ಎಂಟು, ಹಾಂ ಆರು ಏಳು ಎಂಟು ಚಿಕ್ಕು, ಆರು ದೊಡ್ಡವು.
ಹ್ಞೂ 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 ಕರೆಕ್ಟ್ ಆಗೈತೆ.
ಕರೆಕ್ಟ್ ಅದಲ್ಲ?
ಹ್ಞೂ
ಅದೊಂದು ಮಾಡಿಸ್ಬಿಡು, ತಗೋ ಬಾಯಿ ಸಿಹಿ ಮಾಡ್ಕೊ ಅಷ್ಟೇ. ಇದೊಂದು ಸೀಟ್ ಇನ್ನೊಂದು ಇಲ್ಲ ಹಾಕ್ಸು ಈ ಅರ್ಜಿಗೊಂದು. ಹ್ಞೂ ಇದೇನು ಪ್ರಾಬ್ಲಮ್ ಇಲ್ಲ. ಅದೊಂದು ಮ್ಯಾಟ್ ಹಾಕ್ಸ್ಕೊಟ್ಬಿಟ್ಟು ಲಾಸ್ಟಲ್ಲಿ ಇದಕ್ಕೆ.
ಇದು
ಇದು ಇಲ್ಲ ಏನಾಗುತ್ತೆ ಗೊತ್ತಾ, ಇದು ಇಲ್ಲಿ ಹೋಗ್ಬಿಟ್ಟಿತ್ತು ನನ್ನ ಗಾಡಿಗೆ, ಇದು ಎರ್ಜು ಹೊಡೆದು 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 ಅವನು.
ಹ್ಞೂ ಹ್ಞೂ
ಸೊ ಅದಕ್ಕೆ ಸ್ವಲ್ಪ ಒಳಕಿದ್ರೆ ಇದಕ್ಕೆ ಈ ಎರ್ಜು ಹಂಗೆ ನಮ್ಮ ಬಡದೋಸ್ಕ ಅದು ಫೋಟೋ ಅಲ್ಲಿ ತೋರಿಸ.
ಅದಕ್ಕೆ ಏಟ್ಸ್ ಮಾಡಿಲ್ಲ ಜಾಸ್ತಿ.
ಹ್ಞೂ
ಇದು ಯಾವ ಥರ ಮಾಡಿದೆ ನನ್ನ ಪ್ರಕಾರ ಇದು ಬ್ಯಾಂಡ್ ಆಗಲ್ಲ ಇದು ಅಷ್ಟೊಂದು.
ಇಲ್ಲಪ್ಪ ನನ್ನ ಗಾಡಿ ಆಗಿದೆ,
ಏನು ಮಾಡೋಣ, ಇಲ್ಲಿಂದ ಹಾಕೋಣ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಹಾಕೋಣ.
ಸಪೋರ್ಟ್ ಸಿಗುತ್ತಾ?
ಅಲ್ಲಿಗೆ ಹಾಂ ಸಿಗುತ್ತೆ, ಅಲ್ಲಿಗೆ ಗಲೀಜಾಗುತ್ತೆ.
ಹಾಂ
ನಾನು ಹಾಕ್ಕೊಡ್ತೀನಿ, ಅಲ್ಲಿಂದ ಅಲ್ಲಿ ಒಂದು, ಅಲ್ಲಿಂದ ಅಲ್ಲಿ ಒಂದು.
ಒಟ್ನಲ್ಲಿ ಬೆಂಡಾಗ್ಬಾರ್ದು ಜಾಸ್ತಿ ಇದು.
ಇಲ್ಲ ಇಲ್ಲ
ಹ್ಞೂ ಬೆಂಡ್ ಹಾಕಿದ್ರೆ ನೀನು ಹೆಂಗೆ ಮಾಡಿಕೊಟ್ರು ನನಗೇನು ತೊಂದರೆ, ರೆಡಿ ನಾನು. ಇನ್ನು ವೈರಿಂಗ್ ಮಾಡಿಲ್ಲಲ್ಲ ಇವೆಲ್ಲ.
ಇಲ್ಲ,
ಓಕೆ ಸರಿ ಆಯ್ತು, ಮಿಕ್ಕಿದಲ್ಲಿ ಚೆನ್ನಾಗಿ ಬಂದದೆ. ನನಗೆ ಅದೊಂದು ಮಾಡಿಕೊಟ್ಬಿಡು, ಬಟ್ ಏನು ನಂದು ಇನ್ನೇನಿಲ್ಲ ಪ್ರಾಬ್ಲಮ್. ಅದೊಂದು ಮಾಡಿಕೊಟ್ರೆ ಮುಗೀತು. ನೀನು ಆಲ್ರೆಡಿ ಇಲ್ಲಿ ಡೆಂಟ್ ಮಾಡಾಕಿದ್ಯಾ?
ಅಲ್ಲಿ ಅನ್ಲೋಡ್ ಮಾಡಿದಾರಲ್ಲ, ಅದು ರೆಡಿ.
ಹಾಂ ನೋಡಿ ಸ್ವಲ್ಪ ಹಿಂದೆ ತಟ್ಕೊಡು ಸ್ವಲ್ಪ, ಅದನ್ನು ಮಾಡಿಕೊಡು ಸಾಕು, ಇನ್ನೇನಿಲ್ಲ. ಈ ಶೀಟ್ ಜಾಸ್ತಿ ಡೆಂಟ್ ಅದಪ್ಪ, ಅಲ್ಲೊಂದು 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 ನೋಡಿದು ರೆಡಿ ಮಾಡಿಸು. ಹಾಂ ಸದ್ಯಕ್ಕೆ ನಮ್ಮ ಬಬ್ಲುಗೆ ಹೇಳಿದ್ದಾಯ್ತು. ಈಗ ಫಸ್ಟ್ ನೀರು ಕುಡಿಯಂ ಬರ್ರಿ, ಗಂಟ್ಲೆಲ್ಲ ಒಣಗೋಗ್ಬಿಟ್ಟು.
ಪೇಂಟ್ ಯಾವಾಗ ಆಗುತ್ತೆ?
ಹೌದು, ಪೇಂಟ್ ಯಾವಾಗ ಮಾಡಿಸ್ಕೊಡ್ತೀಯ?
ನಾಳೆ
ನಾಳೆ ಪೇಂಟ್ ಹಾಕಿದ್ರೆ ನಾಳಿದ್ದು ನಂಗೆ ಕೊಡ್ತೀಯಲ್ಲ ಏಯ್ಟೀನ್ತು
ನಾಳೆ ನಾಳೆ
ಸೆವೆಂಟೀನು ಸೆವೆಂಟೀನೇ ದಿನ ಚೆನ್ನಾಗಿರೋದು.
ಸೆವೆಂಟೀನ್ ಇವತ್ತೆಷ್ಟು ಫಿಫ್ಟೀನ್ತಾ?
ಆಮೇಲೆ ಮತ್ತೆ ಏನು ಇವತ್ತು ಫಿಫ್ಟೀನು.
ಹ್ಞೂ ಹಂಗಾದ್ರೆ ನನಗೆ ಸೆವೆಂಟೀನ್ ಗಾಡಿ ಡೆಲಿವರಿ ಬೇಕಪ್ಪ, ಮಧ್ಯಾಹ್ನ ಬೇಕು, ನೈಟ್ ಕೊಡಬೇಡ ನೀನು, ಪೂಜೆ ಮಾಡೋಕೆ ಕತ್ಲಾಗ್ಬಿಡುತ್ತೆ. ನಾಳಿದ್ದು ಮಧ್ಯಾಹ್ನ ಕೊಟ್ಟರೆ,
ಹ್ಞೂ.
ನಾಳೆ ಫುಲ್ ಡೇ ಪೇಂಟ್ ಮಾಡು, ನಾಳಿದ್ದು ಮಧ್ಯಾಹ್ನ ನಂಗೆ ಲೈಟ್ ಗೀಟ್ ಎಲ್ಲ ಫಿಟ್ ಮಾಡಿಕೊಟ್ರೆ ನಾನು ಸಾಯಂಕಾಲ ಹೋಗಿ ಪೂಜೆ ಮಾಡ್ಬೋದು ಫೈವ್ ಓ ಕ್ಲಾಕ್ಗೆ. ನೀನು ನಾರ್ಮಲ್ ಇಲ್ಲೇ ಫೈವ್ ಓ ಕ್ಲಾಕ್ ಕೊಟ್ಟರೆ ನೈಟ್ ಆಗ್ಬಿಡುತ್ತೆ ಪೂಜೆ ಮಾಡೋಕ್ಕೆ, ಬೆಳಕಲ್ಲಿ ಆಗಲ್ಲ. ಅರ್ಥ ಆಯ್ತಾ? ಏನೋ ಹ್ಞೂ ಅಂತೀಯ, ಮಾಡಿಕೊಡು ಅಷ್ಟೇ, ಏನಿಲ್ಲ. ಕೀ ಅಲ್ಲೇ ಇದೆ. ಹಾಂ ಸ್ವಲ್ಪ ನೀರು ಕುಡಿತೀನಿ ರಪ್ಪ, ಬೆಸ್ ಹೋಗ್ಬಿಡೋದು ತನಕ. ನೀರು ಬೇಕು ಬಬ್ಲು, ಕೋಲ್ಡ್ ವಾಟ್ರಾ? ಹ್ಞೂ ಇದೇನಾಗಿರೋದು ಆ ಗಾಡಿ?
ಆಕ್ಸಿಡೆಂಟ್ ಆಗಿ ಈ ಗಾಡಿ ಬೆಂಕಿ ಆಗಿತ್ತು.
ಒಳಗಡೆ ಬೆಂಕಿ ಇದು. ಅದು ಎಲ್ಲಿ ಹೊಡೆದಿರೋದು? ಬೆಂಗಳೂರಲ್ಲೇನಾ?
ಇಲ್ಲ, ಇದು ತಮಿಳ್ನಾಡು.
ತಮಿಳ್ನಾಡು ನೋಡಿ, ತಮಿಳ್ನಾಡಾಗ ಹೊಡೆದಿರೋದು, ಅವಾಗಲೇ ತೋರ್ಸಿದ್ನಲ್ಲ, ಮೂತಿ ಹೊಡೆದೋಗಿರೋದು. ಇವಾಗ ಹೆಂಗೆ ಅರ್ಧ ಕಂಟೈನರ್ ರೆಡಿ ಮಾಡ್ಕೊಳ್ಬೋದು ಅದಕ್ಕೆ ಫ್ರಂಟ್ ಮಾತ್ರ.
ಕ್ಯಾಬಿನ್ ಪೂರ್ತಿ ರೆಡಿ ಮಾಡ್ಬೇಕಾ ಕಟ್ ಮಾಡಿ.
ಓಹೋ.